ಆಳವಾದ ಕೊಳದ ಬಳಿ ಯಾರೂ ಇಲ್ಲದ್ದನ್ನ ಗಮನಿಸಿದ ಮಾಧವಿ ಬೇಗ ಬೇಗ ಮೆಟ್ಟಿಲು ಇಳಿದಳು. ದೇವರೇ, ಮುಂದಿನ ಜನ್ಮದಲ್ಲಾದರೂ ನಾನು ಪ್ರೀತಿಸಿದೋರನ್ನೇ ಮದುವೆಯಾಗೋ ಭಾಗ್ಯ ಕೊಡು ಎನ್ನುತ್ತಾ ದುಡುಮ್ಮನೆ ನೀರಿಗೆ ಧುಮುಕಿದಳು. ಶಬ್ದ ಕೇಳಿ ಹತ್ತಿರದ ಜಗಲಿಯಲ್ಲಿದ್ದ ದಾಸಿಯೊಬ್ಬಳು ಓಡಿ ಬಂದು ಮುಳುಗಿ ಏಳುತ್ತಿರುವ ಮಾಧವಿಯನ್ನ ಕಂಡು ಬೊಬ್ಬೆ ಹಾಕಿದಳು. ಕ್ಷಣ ಮಾತ್ರದಲ್ಲಿ ಜನ ನೆರೆದ್ರು. ಸೇವಕನೊಬ್ಬ ಮಾಧವಿಯನ್ನ ಹೊರಗೆತ್ತಿ ತಂದ. ಹುಲ್ಲುಗರಿಕೆಯ ಮೇಲೆ ಅವಳನ್ನ ಮಲಗಿಸಿದರು. ಅಷ್ಟರಲ್ಲಿ ರಾಜವೈದ್ಯರು ಬಂದರು. ಸದ್ಯ ಇವಳು ಇಲ್ಲಿ ಸತ್ತು ಪಿಶಾಚಿಯಾಗಿ ನಮ್ಮನ್ನ ಕಾಡೋದು ತಪ್ತು ಎಂದು ಮಹಾರಾಣಿ ಉದ್ಗಾರ ತೆಗೆದಳು. ಉಶೀನರನಿಗೂ ಮಾಧವಿಯ ಇತ್ತೀಚಿನ ನಡವಳಿಕೆಗಳಿಂದ ಅತಿ ಬೇಸರ ಆಗಿತ್ತು. ಬೇಗ ಈಕೆಯನ್ನ ಇಲ್ಲಿಂದ ಕಳಿಸಿದ್ರೆ ಸಾಕು ಎಂದು ಅವನೂ ಮನಸ್ಸಿನಲ್ಲೇ ಅಂದುಕೊಂಡ. ಮಾರ್ಗಶಿರ ಮಾಸದ ಬಹುಳ ಪಾಡ್ಯದ ದಿನ ಮಾಧವಿಯ ಮೂರನೆಯ ಮಗು ಹುಟ್ಟಿತು. ಮಹಾರಾಜನಿಗೆ ಗಂಡು ಮಗು ಹುಟ್ಟಿದುದಕ್ಕಾಗಿ ಯಾವ ಸಮಾರಂಭಗಳೂ ರಾಜಧಾನಿಯಲ್ಲಿ ಜರುಗಲಿಲ್ಲ. ಮಗುವಿನ ಜಾತಕ ಬರೆದ ಪುರೋಹಿತರು ರಾಜನಿಗೆಂದರು, ಈ ಮಗುಗೆ ಶಿಬಿ ಎಂದು ನಾಮಕರಣ ಮಾಡು. ಮಹಾರಾಜ, ಈ ಮಗುವಿಗೆ ದೊಡ್ಡ ಚಕ್ರವರ್ತಿಯಾಗೋ ಯೋಗವಿದೆ. ಅಲ್ಲದೆ ಇಂದ್ರನನ್ನೂ ಮೀರಿಸುವಂತಹ ದಾನಶೂರನಾಗುತ್ತಾನೆ ಇವನು. ಉಶೀನರನಿಗೆ ಅದನ್ನು ಕೇಳಿ ಹಿಗ್ಗೂ ಉಂಟಾಗ್ಲಿಲ್ಲ, ಬೇಸರನೂ ಆಗಲಿಲ್ಲ. ಮಗು ಹುಟ್ಟಿದ ಒಂದು ತಿಂಗಳಾಗುವ ಹೊತ್ತಿಗೆ ಗಾಲವ ಬಂದ. ಅವನ ಮುಖ ಕಳೆಗುಂದಿತ್ತು. ಮಹಾರಾಜ, ನನ್ನ ಅದೃಷ್ಟ ಸರಿಯಾಗಿಲ್ಲ ಎಂದು ಕಾಣುತ್ತೆ. ಈ ಇಡೀ ವರ್ಷ ಸುತ್ತಮುತ್ತಲ ರಾಜ್ಯಗಳನ್ನೆಲ್ಲ ಸುತ್ತಿದೆ. ನನಗೆ ಬೇಕಾಗಿರೋ ಅಶ್ವಗಳು ಇನ್ನೆಲ್ಲೂ ಸಿಗೋದಿಲ್ಲವಂತೆ. ಅಂಥವು ಸಿಗದಿದ್ರೆ ಬೇರೆ ಬಗೆಯವನ್ನ ಕೊಡಿ. ನಿಮ್ಮ ಗುರುಗಳು ತಾನೇ ಇವನ್ನೆಲ್ಲ ಇಟ್ಕೊಂಡು ಏನು ಮಾಡ್ತಾರೆ ಎಂದ ಮಹಾರಾಜ. ಹಾಗಾದರೆ ಏನು ಮಾಡ್ತೀರಿ? ಮಾಧವಿಯನ್ನಂತೂ ನೀವು ಕರೆದುಕೊಂಡು ಹೋಗಬಹುದು ಎಂದ. ನಾನು ಹೀಗೆ ಯೋಚನೆ ಮಾಡಿದ್ದೀನಿ, ಇನ್ನೂ 200 ಕುದುರೆಗೆ ಬದಲು ಮಾಧವಿಯನ್ನೇ ಗುರುಗಳಿಗೆ ಅರ್ಪಿಸಿ ಬಿಡೋದು ಅಂತ. ನಾನು ಅನುಭವಿಸಿದ್ದನ್ನು ಆ ಋಷಿಯೂ ಅನುಭವಿಸಲಿ ಎಂದುಕೊಳ್ಳುತ್ತಾ ಉಶೀನರ ಒಳ್ಳೆಯ ಯೋಚನೆ ಎಂದ. ಮಹಾರಾಜ, ನಿನ್ನಿಂದ ಇನ್ನೊಂದು ಉಪಕಾರ ಆಗಬೇಕು. ಅಯೋಧ್ಯೆಯ ಅರಸನು ಕಾಶಿರಾಜನು 200-200 ಕುದುರೆಗಳನ್ನು ಕೊಡ್ತೀವಿ ಅಂತ ವಾಗ್ದಾನ ಮಾಡಿದ್ದಾರೆ. ಅವರಿಬ್ಬರಿಗೂ ಸಂದೇಶ ಮುಟ್ಟಿಸಬೇಕು. ನಿನ್ನ ದೂತರು ಅವರಿಗೆ ಅದನ್ನು ತಲುಪಿಸಿ ಅಶ್ವಗಳನ್ನು ಇಲ್ಲಿಗೆ ಕರೆತರಬೇಕು. ಇಷ್ಟು ಸಹಾಯ ಮಾಡಿದರೆ ನಿನ್ನ ವಂಶಕ್ಕೆ ಸಕಲ ಶ್ರೇಯಸ್ಸು ಲಭಿಸುವಂತೆ ನಾನು ಪ್ರಾರ್ಥನೆ ಮಾಡ್ತೇನೆ. ಅರಸನ ಅಪ್ಪಣೆಯಂತೆ ಗಾಲವನ ಸಂದೇಶ ತೆಗೆದುಕೊಂಡು ಅಯೋಧ್ಯೆ ಹಾಗೂ ಕಾಶಿ ನಗರಕ್ಕೆ ಇಬ್ಬಿಬ್ಬರು ದೂತರು ಕುದುರೆಗಳ ಮೇಲೆ ಹೊರಟರು. ದೂತರು ಹಿಂತಿರುಗಿ ಬರಲು ಒಂದು ಮಾಸವಾದರೂ ಬೇಕು. ಅದುವರೆಗೂ ಗಾಲವ ತನ್ನ ಅರಮನೆಯಲ್ಲೇ ಬಿಡಾರ ಮಾಡಲಿ ಎಂದು ಉಶೀನರ ಸೂಚಿಸಿದ. ಕಾಡುಗಳಲ್ಲಿ ಅಲೆದು ಆಯಾಸಗೊಂಡಿದ್ದ ಗಾಲವ ಇದಕ್ಕೆ ಸಂತೋಷದಿಂದಲೇ ಸಮ್ಮತಿಸಿದ. ಒಂದೆರಡು ದಿನ ಕಳೆದ ಬಳಿಕ ನಾನು ಮಾಧವಿಯನ್ನ ಕಾಣಬಹುದೇ ಎಂದು ಗಾಲವ ಕೇಳಿದಾಗ ಅರಸ ದಾಸಿಯರ ಕೈಯಲ್ಲಿ ಮಾಧವಿಗೆ ಹೇಳಿ ಕಳುಹಿಸಿದ.
ಗಾಲವರೊಂದಿಗೆ ಮಾತನಾಡುವ ಇಚ್ಛೆ ತನಗಿಲ್ಲ, ಅವರು ಬರುವ ಅಗತ್ಯ ಇಲ್ಲ ಎಂದು ಮಾಧವಿ ಉತ್ತರ ಕಳುಹಿಸಿದಳು. ಮಗು ಹುಟ್ಟಿದಾಗಿನಿಂದ ಅದನ್ನು ಪ್ರತ್ಯೇಕವಾಗಿಯೇ ವೃದ್ಧದಾಸಿ ನೋಡಿಕೊಳ್ಳಬೇಕು, ಮಾಧವಿಯ ಬಳಿ ಬಿಡಬಾರದು ಎಂದು ಉಶೀನರ ಕಟ್ಟಾಜ್ಞೆ ಮಾಡಿದ್ದ. ಮಾಧವಿಯೂ ಕಲ್ಲೆದೆ ಮಾಡಿಕೊಂಡಿದ್ದಳು. ಮಗುವನ್ನ ನೋಡಬೇಕು ಎಂದು ಅವಳು ಕೇಳೇ ಇಲ್ಲ. ಆದರೆ ಹೊರಡುವ ದಿನ ಮಾತ್ರ ಮಗುವನ್ನೊಮ್ಮೆ ಮುದ್ದಿಸಿ ಅಳುತ್ತಾ ದಾಸಿಯ ಕೈಗಿತ್ತಳು. ಯಾರಿಗೂ ಹೋಗಿ ಬರುತ್ತೇನೆಂದು ಹೇಳಲಿಲ್ಲ. ಉಶೀನರನ ಪರಿಚಯವೇ ಇಲ್ಲದವಳಂತೆ ಮುಂದೆ ನಡೆದಳು. ತನಗಾಗಿ ಕಾದಿದ್ದ ರಥದಲ್ಲಿ ಏರಿ ಕುಳಿತಳು. ಹಿಂದೆ ಮುಂದೆ ಕುದುರೆಗಳು, ಮಧ್ಯದಲ್ಲಿ ಸಾರಥಿ ಬಿಡುತ್ತಿದ್ದ ರಥ. ವಿಸ್ತಾರವಾದ ರಥದ ಒಂದು ಬದಿಗೆ ಮಾಧವ, ಮಾಧವಿ, ಇನ್ನೊಂದು ಬದಿಗೆ ಗಾಲವ. ಇವರಿಬ್ಬರ ಮಧ್ಯೆ ಮೌನದ ಕಂದಕ. ಅಧ್ಯಯನ ಶಾಲೆಯಲ್ಲಿ ವಿಚಾರ ಮಾಡುತ್ತಾ ಕುಳಿತಿದ್ದ ವಿಶ್ವಾಮಿತ್ರನಿಗೆ ಒಮ್ಮೆಲೆ ಖುರಪುಟ ಧ್ವನಿ ದೂರದಲ್ಲೆಲ್ಲೋ ಕೇಳಿದಂತಾಗಿ ಎಚ್ಚರವಾಯಿತು. ಅವನು ಬಾಗಿಲ ಬಳಿ ಬಂದು ಆಲಿಸಿದ. ಸಂದೇಹವೇ ಇಲ್ಲ. ಆದರೆ ಮಧ್ಯಾಹ್ನದ ಈ ಹೊತ್ತಿನಲ್ಲಿ ಯಾವ ರಾಜ ಬರ್ತಿದ್ದಾನೆ? ಹೇಳಿ ಕಳುಹಿಸದೆ ರಾಜರು ತನ್ನ ಸಂದರ್ಶನಕ್ಕೆ ಬಂದವರೇ ಅಲ್ಲ. ಹಾಗಾದರೆ ಯಾರಾದರೂ ಶತ್ರುಗಳು? ವಿಶ್ವಾಮಿತ್ರನೆಂದು ಹೆಸರಿಟ್ಟುಕೊಂಡ ತನಗೆ ಒಂದು ರೀತಿಯಲ್ಲಿ ಶತ್ರುಗಳೇ ಇಲ್ಲ. ಅವನು ಅಂಗಳಕ್ಕೆ ಕಾಲಿರಿಸಿದ. ಒಮ್ಮೆಗೆ ಹಿಂದಿನ ನೆನಪೊಂದು ನುಗ್ಗಿ ಬಂತು. ವಸಿಷ್ಠರು ತನಗೆ ಕಾಮಧೇನುವನ್ನು ಕೊಡಲಿಲ್ಲ ಎಂಬ ಕೋಪದಿಂದ ರಾಜರ್ಷಿಯಾಗಿದ್ದ ತಾನು ಆತನ ಆಶ್ರಮದ ಮೇಲೆ ದಂಡೆತ್ತಿ ಹೋಗಿದ್ದೆ. ಆಗ ತಾನು ಸೋತಿದ್ದೆ ನಿಜ. ಆದರೆ ಈಗ. ಭೋಜನ ಶಾಲೆಯಲ್ಲಿ ಶಿಷ್ಯರು ಭೋಜನಕ್ಕೆಂದು ಬಾಳೆ ಎಲೆ ಹಾಕುವುದರಲ್ಲಿ ತೊಡಗಿದ್ದರು. ಆ ಗಡಿಬಿಡಿಯಲ್ಲಿ ಅವರಿಗೆ ಈ ಶಬ್ದ ಕೇಳಿಸಿರ್ಲಿಕ್ಕಿಲ್ಲ. ಗುರುಗಳು ಬಂದರೆಂದು ಶಿಷ್ಯರು ಅವಕ್ಕಾಗಿ ಅವನನ್ನೇ ನೋಡಿದ್ರು. ಸುಪರ್ಣ, ದೂರದಲ್ಲಿ ಕುದುರೆಗಳ ಸಪ್ಪಳವಾಗ್ತಿದೆ, ಸ್ವಲ್ಪ ನೋಡಿ ಬಾ ಎಂದ ವಿಶ್ವಾಮಿತ್ರ. ಬಂಡೆ ಏರಿ ನಿಂತ್ಕೋ ಎಂದು ಒಂದು ಯೋಜನ ದೂರದಲ್ಲಿ ಬರ್ತಿದ್ರೂ ನಿಂಗೆ ಕಾಣಿಸುತ್ತೆ ಎಂದು ಮನುಸ್ವತ ಅವನ ಹಿಂದೆ ತಾನೂ ನಡೆದ. ಭೋಜನದ ಸಿದ್ಧತೆ ಬಿಟ್ಟು ಉಳಿದವರು ಅವರನ್ನ ಹಿಂಬಾಲಿಸಿದರು. ಸುಪರ್ಣ ಎತ್ತರದ ಬಂಡೆಯೊಂದನ್ನು ಏರಿದ. ಬಿಸಿಲಿಗೆ ಕೈಯನ್ನು ಅಡ್ಡವಾಗಿ ಇರಿಸಿ ಸದ್ದು ಕೇಳಿಸುತ್ತಿದ್ದ ನೈಋತ್ಯ ದಿಕ್ಕಿಗೆ ನೋಡಿದ. ಹೌದು, ಸೈನ್ಯ, ಕುದುರೆಗಳೂ ಇವೆ. ಯದು, ನೀನು ಹತ್ತಿ ನೋಡು. ಸುಪರ್ಣ ಹೇಳೋದನ್ನ ನಂಬೋದು ಕಷ್ಟ. ಚಿಗುರು ಮೀಸೆಯ ಹುಡುಗ ಯಾವುದೋ ಬಂಡೆ ಹತ್ತಿ ನೋಡಿ, ನಿಜ, ಸಂದೇಹವೇ ಇಲ್ಲ ಎಂದ. ಒಂದು ಗಳಿಗೆ ಕಳೆಯುವುದರೊಳಗೆ ಕುದುರೆಗಳ ಸೈನ್ಯ ಹತ್ತಿರದಲ್ಲೇ ಕಾಣಿಸಿತು. ರಥವೊಂದು ಮುಂದಾಗಿ ಬಂದು ಆಶ್ರಮದ ಹೊರವಲಯದಲ್ಲಿ ನಿಂತಿತು. ಅದರಿಂದ ಮುನಿಯೊಬ್ಬ ಕೆಳಗಿಳಿದು ಅವರತ್ತಲೇ ಬರತೊಡಗಿದ. ಗಾಲವ ಇರೋ ಹಾಗಿದೆ ಮನುಸ್ವತ. ನಮ್ಮ ಗಾಲವ? ಇವನ್ಯಾಗ ಭಾಗ ರಾಜನಾದ್ನಪ್ಪ? ಕೇಳೋಣವಂತೆ ತಾಳು. ಬಂಡೆ ಇಳಿದು ಎಲ್ಲರೂ ಮುನ್ನಡೆದರು. ಗಾಲವನನ್ನ ಎದುರುಗೊಂಡ್ರು. ಸುಪರ್ಣ ಮನುಸ್ವತರು ಅವನನ್ನ ಅಪ್ಪಿಯೇ ಬಿಟ್ಟರು. ಹೊಸಬರು ಆಶ್ಚರ್ಯದಿಂದ ಅವರನ್ನೇ ನೋಡಿದರು. ರಥದಲ್ಲಿ ಯಾರೋ ಹೆಂಗಸರಿದ್ದಾರೆ ಎಂದು ಮಾತಾಡಿಕೊಂಡರು. ಗಾಲವ ವಿಶ್ವಾಮಿತ್ರ ನಿಂತಲ್ಲಿಗೆ ಬಂದು ಸಾಷ್ಟಾಂಗ ಪ್ರಣಾಮ ಮಾಡಿದ.
ದೀರ್ಘಾಯುಷ್ಮಾನ್ ಭವ ಎಂದು ಆಶೀರ್ವದಿಸಿದ ವಿಶ್ವಾಮಿತ್ರ, ಎಷ್ಟು ವರ್ಷ ಆದ್ವಯ್ಯ ನಿನ್ನನ್ನು ನೋಡಿ, ಕುಶಲವೇ ಎಂದು ಪ್ರಶ್ನಿಸಿದ. ನಿಮ್ಮ ದಯದಿಂದ ಕ್ಷೇಮ. ಈ 4 ವರ್ಷಗಳು ನಿಮಗೆ ಸಲ್ಲಿಸಬೇಕಾದ ಗುರುದಕ್ಷಿಣೆಯ ಸಂಪಾದನೆಯಲ್ಲೇ ಕಳೆಯಿತು ಗುರುದೇವ. ಓ, ಮರ್ತೇ ಬಿಟ್ಟಿದ್ದೆ, ಈ ಕುದುರೆಗಳು ಅವೇ ಏನು? ಎಲ್ಲಿ ನೋಡೋಣ ಎಂದು ವಿಶ್ವಾಮಿತ್ರ 4 ಹೆಜ್ಜೆ ಮುಂದೆ ನಡೆದು ಆಶ್ರಮದ ಅಂಚಿಗೆ ಬಂದ. ಅಲ್ಲಿ ಸಾಲು ಸಾಲಾಗಿ ನಿಂತ ಒಂದೇ ಬಣ್ಣದ ಕುದುರೆಗಳನ್ನು ಕಂಡು ವಿಶ್ವಾಮಿತ್ರನ ಮೈ ಒಂದು ಕ್ಷಣ ಪುಲಕಗೊಂಡಿತು. ಹಾಗೆಯೇ ಈಚೆಗೆ ನಿಂತ ರಥದಲ್ಲಿ ಕುಳಿತ ಹೆಣ್ಣು ಮಗಳೂ ಅವನ ಕಣ್ಣಿಗೆ ಬಿದ್ದಳು. ಅವನು ಗಾಲವನತ್ತ ತಿರುಗಿ, ನಿನ್ನ ಹೆಂಡತಿ ಏನು ಎಂದು ಪ್ರಶ್ನಿಸಿದ. ಅಲ್ಲ, ಅವಳ ವಿಷಯ ಹೇಳ್ತೇನೆ ಬನ್ನಿ, ಇಲ್ಯಾಕೆ, ಒಳಗೆ ಹೋಗೋಣ. ಇವನ ಇಂಗಿತವನ್ನು ಅರಿತ ವಿಶ್ವಾಮಿತ್ರ, ನಡಿ, ಅಧ್ಯಯನ ಶಾಲೆಗೆ ಹೋಗೋಣ ಎನ್ನುತ್ತಾ ಉಳಿದ ಶಿಷ್ಯರತ್ತ ತಿರುಗಿ, ಅಡುಗೆ ಮತ್ತೆ ಮಾಡಬೇಕಾಯಿತು, ನಮಗೆ ಸಿದ್ಧವಾಗಿರೋದನ್ನು ಕುದುರೆಗಳ ಜೊತೆ ಬಂದಿರೋ ದೂತರಿಗೆ ಬಡಿಸಿಬಿಡಿ, ನಾವು ಎರಡನೇ ಪಂಕ್ತಿಗೆ ಕೂಡೋಣ ಎಂದು ಗಾಲವನೊಂದಿಗೆ ಮುನ್ನಡೆದ. ಸೌದೆ ತನ್ನಿ, ಇನ್ನೊಂದೆರಡು ಒಲೆ ಹತ್ತಿಸಿ ಅನ್ನಕ್ಕೆ ನೀರಿಡಿ ಬೇಗ ಬೇಗ ಎಂದು ಮನಸ್ವತ ಇತರ ಶಿಷ್ಯರಿಗೆ ನಿರ್ದೇಶನಗಳನ್ನು ಕೊಟ್ಟು ದೂರದಲ್ಲಿ ನಿಂತಿದ್ದ ದೂತರಲ್ಲಿಗೆ ಹೋಗಿ, ನೀವೆಲ್ಲ ನದಿಲಿ ಕೈಕಾಲು ತೊಳ್ಕೊಂಡು ಬನ್ನಿಪ್ಪ, ಊಟ ಮಾಡುವಿರಂತೆ, ಹಸಿದಿದ್ದೀರಿ ಅಲ್ವೇ ಎಂದ.